ನಮಸ್ತೆ ಸ್ನೇಹಿತರೆ, ಹಾಗೂ ಅಡುಗೆ ಮಾಡೋ ಅಂಥ ಹೆಣ್ಣುಮಕ್ಕಳು ಹಾಗೂ ತಾಯಂದಿರಿಗೆ, ಇದು ಗ್ಲಾಸ್ ಕೋಟಿಂಗ್ ಇರೋವಂಥ ಗ್ಯಾಸ್ ಸ್ಟೌವು ನೋಡಿ, ಇದ್ದಕ್ಕಿದ್ದಂಗೆ ಈ ಥರ ಆಗಿದೆ. ಇದ್ದಕ್ಕಿದ್ದಂಗೆ ಈ ಥರ ಆಗಿದೆ. ಇದನ್ನು ತಗೊಂಡು ಒಂದು ವರ್ಷ ಕೂಡ ಆಗಿಲ್ಲ. ಈ ಥರ ಇದ್ದಕ್ಕಿದ್ದಂಗೆ ಎಲ್ಲ ಫುಲ್ಲು ಈ ಥರ ಎಲ್ಲ ಫುಲ್ಲು ದದ್ದೊಡ್ದಂಗಾಗಿ ಎಲ್ಲ ಒಂಥರ ಹೀಟ್ ಆದಂಗಾಗಿ ಎಲ್ಲ ಫುಲ್ಲು ದದ್ದೊಡೆದು ಈ ಥರ ಆಗೋಗಿದೆ. ಆದಷ್ಟು ಈ ಥರ ಗ್ಯಾಸ್ ಸ್ಟವ್ನು, ಗ್ಲಾಸ್ ಕೋಟಿಂಗ್ ಇರೋ ಗ್ಯಾಸ್ ಸ್ಟವ್ಗಳನ್ನ ತಗೊಳಕ್ಕೆ ಹೋಗಬೇಡಿ. ಅದರಲ್ಲೂ ಈ ಬೀದಿ ಮೇಲೆ ಹೊರಗಡೆ ಈ ಹಿಂದಿಯವರು ಮತ್ತು ಈ ಅಸ್ಸಾಂ ಕಡೆಯಿಂದ ಕೆಲವರು ಮಾರ್ಕೊಂಬರ್ತಾರೆ, ಇದನ್ನು ಕಡಿಮೆ ರೇಟು ಕೊಟ್ಟು ಹೋಗ್ತಾರೆ. ಈ ಥರ ಸ್ಟವ್ಗಳನ್ನ ತಗೊಳಕ್ಕೆ ಹೋಗಬೇಡಿ, ಇದು ಜಾಸ್ತಿ ಬಾಳಿಕೆ ಬರೋಲ್ಲ. ಗ್ಲಾಸ್ ಕೋಟಿಂಗ್ ಇರೋ ಗ್ಯಾಸ್ ಸ್ಟವ್ಗಳನ್ನ ಆದಷ್ಟು ತಗೊಳ್ಳೋದನ್ನ ಕಂಟ್ರೋಲ್ ಮಾಡಿ. ಹೆಣ್ಮಕ್ಳು ಅಡುಗೆ ಮಾಡ್ತಾಯಿರ್ತಾರೆ, ಅದು ಯಾವ ಟೈಮಲ್ಲಿ ಇದು ಹೀಟಾಗಿ ಸಿಡಿಯುತ್ತೆ ಅಂತ ಗೊತ್ತಾಗಲ್ಲ. ಸಿಡಿಯುತ್ತಿದ್ದು ಗ್ಲಾಸು ಸಿಡಿದು ಇದೇನಾರ ನಮಗೆ ಹಾನಿ ಆಗೋವಂಥ ಚಾನ್ಸ್ ಇರುತ್ತೆ. ಅದು ಯಾವ ಟೈಮಲ್ಲಿ ಈ ಥರ ಹೀಟಾಗಿ ಸಿಡಿಯುತ್ತೆ ಅಂತ ಗೊತ್ತಾಗಲ್ಲ. ನೋಡಿ, ಎಲ್ಲ ಫುಲ್ ಈ ಥರ ಎಲ್ಲ ಇದ್ದಕ್ಕಿದ್ದಂಗೆ ಮೆಲ್ಟಾಗೋಗಿದೆ. ಈ ಥರ ಇದ್ದಕ್ಕಿದ್ದಂಗೆ ಎಲ್ಲ ಮೆಲ್ಟಾಗೋಯ್ತು. ಆದಷ್ಟು ಈ ಥರ ಗ್ಯಾಸ್ ಸ್ಟವ್ಗಳನ್ನ, ಗ್ಲಾಸ್ ಕೋಟಿಂಗ್ ಇರೋ ಗ್ಯಾಸ್ ಸ್ಟವ್ಗಳನ್ನ ತಗೊಳಕ್ಕೆ ಹೋಗಬೇಡಿ. ಫುಲ್ಲೆಲ್ಲ ಈ ಥರ ನೋಡಿ, ಎಲ್ಲ ಫುಲ್ ದದ್ದು, ಎಲ್ಲ ಫುಲ್ ದದ್ದು ಹೊಡೆದಿದೆ, ಎಲ್ಲ ಫುಲ್ ದದ್ದು ಹೊಡೆದಿದೆ. ನೋಡ್ಬೋದು, ಎಲ್ಲ ಫುಲ್ ದದ್ದು ಹೊಡೆದಿದ್ದಾಗೋಗಿದೆ. ಎಲ್ಲ ಫುಲ್ ದದ್ದು ಹೊಡೆದ ಈ ಥರ ಆಗಿದೆ. ಆದಷ್ಟು ಈ ಥರ ಗ್ಲಾಸ್ ಕೋಟಿಂಗ್ ಇರೋವಂಥ ಗ್ಯಾಸ್ ಸ್ಟವ್ಗಳನ್ನ ತಗೊಳ್ಳೋದನ್ನು ಕಂಟ್ರೋಲ್ ಮಾಡಿ. ಗ್ಲಾಸ್ ಕೋಟಿಂಗ್ ಇಲ್ಲದೆ ಇರುವಂಥ ಸ್ಟವ್ಗಳನ್ನ ಬಳಕೆ ಮಾಡೋದೇ ಒಳ್ಳೆಯದು ಅಂತ ನನ್ನದೊಂದು ಭಾವನೆ. ಅದಕ್ಕೆ ಒಂದು ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ಎಲ್ಲ ಫುಲ್ಲು ಈ ಥರ ಆಗೋಗಿದೆ, ಈ ಥರ ಆಗೋಗಿದೆ. ಭಾಳ ಇದು ಹೆಣ್ಮಕ್ಳು ಅಡುಗೆ ಮಾಡಬೇಕಾದ್ರೆ ಭಾಳ ಸ್ವಲ್ಪ ಎಚ್ಚರಿಕೆ ವಹಿಸಿ ನೋಡ್ಕೋಬೇಕಾಗುತ್ತೆ. ಯಾಕೆಂದರೆ ಯಾವ ಟೈಮಲ್ಲಿ ಇದು ಹೀಟಾಗಿ ಸಿಡಿಯುತ್ತೆ ಅಂತ ಗೊತ್ತಾಗಲ್ಲ. ಅದರಿಂದ ಒಂದು ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಪೂರ್ತಿ ಎಲ್ಲ ಎಲ್ಲ ಪೂರ್ತಿ ದದ್ದೊಡೆದಿದೆ. ಇದನ್ನೆಷ್ಟು ನಾವೊಂದು 3,500 ಏನೋ ಕೊಟ್ಟು ತಂದಿದ್ದು. ಇದನ್ನು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚೆನ್ನಾಗೇ ಇತ್ತು. ಆದರೆ ಒಂದು ವರ್ಷ ಕೂಡ ಆಗಿಲ್ಲ ತೊಗೊಂಡಿದ್ದನ್ನು. ಈ ಥರ ಆಗಿದೆ ಎಲ್ಲ ಫುಲ್. ಈ ಥರ ಇದ್ದಕ್ಕಿದ್ದಂಗೆ ಹೀಟಾಗಿ ಎಲ್ಲ ಫುಲ್ ಈ ಥರ ಎಲ್ಲ ಗ್ಲಾಸೆಲ್ಲ ಪುಡಿ ಪುಡಿಯಾಗೋಗಿದೆ. ಆದಷ್ಟು ಈ ಥರ ಗ್ಲಾಸ್ ಕೋಟಿಂಗ್ ಇರುವಂಥ ಗ್ಯಾಸ್ ಸ್ಟವ್ಗಳನ್ನ ತಗೊಳ್ಳೋದನ್ನ ಕಂಟ್ರೋಲ್ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.